Hello guys, ಇಂದಿನ ಈ ವಿಡಿಯೋದಲ್ಲಿ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಭಾರತದ ಭೌಗೋಳಿಕ ರಸಪ್ರಶ್ನೆಗಳನ್ನು ನೋಡೋಣ. So welcome to my YouTube channel. ಭಾರತದ ಅತಿ ದೊಡ್ಡ ಮರುಭೂಮಿಯ ಹೆಸರೇನು? ಉತ್ತರ ಥಾರ್ ಮರುಭೂಮಿ. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಉತ್ತರ ರಾಜಸ್ಥಾನ. ಭಾರತದಲ್ಲಿ ಅತಿ ಉದ್ದವಾದ ನದಿ ಯಾವುದು? ಉತ್ತರ ಗಂಗಾ ನದಿ. ಅಜಂತಾ ಮತ್ತು ಎಲ್ಲೋರ ಗುಹೆಗಳು ಯಾವ ರಾಜ್ಯದಲ್ಲಿವೆ? ಉತ್ತರ ಮಹಾರಾಷ್ಟ್ರ. ಸುಂದರಬನ್ಸ್ ಡೆಲ್ಟಾ ಭಾರತದ ಯಾವ ರಾಜ್ಯದಲ್ಲಿದೆ? ಉತ್ತರ ಪಶ್ಚಿಮ ಬಂಗಾಳ. ಗೋವಾದ ಅಧಿಕೃತ ಭಾಷೆ ಯಾವುದು? ಉತ್ತರ ಕೊಂಕಣಿ. ಭಾರತದ ದಕ್ಷಿಣದ ತುದಿಯ ಹೆಸರೇನು? ಉತ್ತರ ಇಂದಿರಾ ಪಾಯಿಂಟ್. ದಕ್ಷಿಣ ಗಂಗಾ ಎಂದು ಕರೆಯಲ್ಪಡುವ ನದಿ ಯಾವುದು? ಉತ್ತರ ಗೋದಾವರಿ. ಭಾರತದ ಯಾವ ರಾಜ್ಯವು ಅತಿ ಉದ್ದದ ಕರಾವಳಿಯನ್ನು ಹೊಂದಿದೆ? ಉತ್ತರ ಗುಜರಾತ್. ಭಾರತದಲ್ಲಿ ಅತಿ ಉದ್ದವಾದ ಅಣೆಕಟ್ಟು ಇರುವ ರಾಜ್ಯ? ಉತ್ತರ ಒರಿಸ್ಸಾ. ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನಗಳನ್ನು ಹೊಂದಿರುವ ಭಾರತದ ರಾಜ್ಯ? ಉತ್ತರ ಮಧ್ಯಪ್ರದೇಶ. ಭಾರತದ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಯಾವುದು? ಉತ್ತರ ಲಡಾಖ್. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಉತ್ತರ ಗೋವಾ. ಭಾರತದ ಎಷ್ಟು ರಾಜ್ಯಗಳು ಸಮುದ್ರ ತೀರವನ್ನು ಹೊಂದಿದೆ? ಉತ್ತರ 9. ಸೂಪಾ ಜಲಾಶಯ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಉತ್ತರ ಕಾಳಿ ನದಿ. ಭಾರತದ ಪೂರ್ವಕ್ಕೆ ಇರುವ ಸಮುದ್ರ ಯಾವುದು? ಉತ್ತರ ಬಂಗಾಳಕೊಲ್ಲಿ. ವರದಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ಉತ್ತರ ತುಂಗಭದ್ರಾ ನದಿ. ದೇವರ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಉತ್ತರ ಕೇರಳ. ಭಾರತದ ಚಹಾದ ನಾಡು ಯಾವುದು? ಉತ್ತರ ಅಸ್ಸಾಂ. ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿಯುವ ಪ್ರಮುಖ ನದಿ ಯಾವುದು? ಉತ್ತರ ಶರಾವತಿ. ಪಂಚನದಿಗಳ ನಾಡು ಯಾವುದು? ಉತ್ತರ ಪಂಜಾಬ್.
ಭಾರತದ ಹೆಬ್ಬಾಗಿಲು ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಉತ್ತರ ಮುಂಬೈ. ಸಪ್ತದ್ವೀಪಗಳ ನಾಡು ಯಾವುದು? ಉತ್ತರ ಮುಂಬೈ. ಸರೋವರಗಳ ನಗರ ಯಾವುದು? ಉತ್ತರ ಉದಯಪುರ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಉತ್ತರ ಮೌಂಟ್ ಗಾಡ್ವಿನ್ ಆಸ್ಟೆನ್. ದಕ್ಷಿಣ ಭಾರತದ ಪ್ರಾಚೀನ ಹೆಸರೇನು? ಉತ್ತರ ಜಂಬೂದ್ವೀಪ. ಗಂಗಾ ನದಿ ಜನಿಸುವ ಸ್ಥಳ ಯಾವುದು? ಉತ್ತರ ಗಂಗೋತ್ರಿ. ವಿಸ್ತೀರ್ಣದಲ್ಲಿ ಭಾರತ ಎಷ್ಟನೇ ದೊಡ್ಡ ದೇಶ? ಉತ್ತರ 7, ಏಳನೇ ದೊಡ್ಡ ದೇಶ. ಕೈಲಾಸ ಪರ್ವತ ಎಲ್ಲಿದೆ? ಉತ್ತರ ಹಿಮಾಲಯ. ರಾಜಸ್ಥಾನದಲ್ಲಿ ಹರಿಯುವ ಏಕೈಕ ನದಿ ಯಾವುದು? ಉತ್ತರ ಲೂನಿ ನದಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಮಾಡಿ. ಧನ್ಯವಾದಗಳು.